ನಮಸ್ಕಾರ, Finverse - The Financial Universe ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಫ್ಯೂಚರ್ ಆಫ್ ಅಕೌಂಟೆನ್ಸಿ ಬಗ್ಗೆ ತಿಳಿದುಕೊಳ್ಳೋಣ. ವಿಶ್ವದಾದ್ಯಂತ ಸಂಸ್ಕೃತಿ, ತಂತ್ರಜ್ಞಾನ ಮತ್ತು ಕೆಲಸದ ವಿಧಾನದಲ್ಲಿ ಅನೇಕ ಬದಲಾವಣೆಗಳಾಗ್ತಾ ಇವೆ. ಲೆಕ್ಕಪತ್ರ ನಿರ್ವಹಣೆಯ ಕೆಲಸ ಅದಕ್ಕೆ ಹೊರತಾಗಿಲ್ಲ. ಪ್ರತಿಯೊಂದು ಕೆಲಸದಲ್ಲೂ ತಂತ್ರಜ್ಞಾನದ ಮಹತ್ವವನ್ನು ನಾವು ತಿಳಿಬೇಕಾಗಿದೆ. ಇದರೊಂದಿಗೆ ತಂತ್ರಜ್ಞಾನದ ಆಕರ್ಷಣೆ ಹಾಗೂ ಬದಲಾವಣೆಗೆ ಬೆದರಿಕೆ ಒಡ್ತಾ ಇದೆ. ಅಕೌಂಟಿಂಗ್ ಅಸ್ತಿತ್ವಕ್ಕೆ ಬಹುದೊಡ್ಡ ಸವಾಲಾಗಿದೆ. ತಂತ್ರಜ್ಞಾನದ ಜೊತೆಯಲ್ಲೇ ವರದಿ ಮಾಡುವ ವಿಧಾನವೂ ಕೂಡ ಬದಲಾಗ್ತಾ ಇದೆ. ಅಂದ್ರೆ ರಿಪೋರ್ಟಿಂಗ್ ಕೂಡ ಬದಲಾಗ್ತಾ ಇದೆ. ಈ ಕೆಲಸವನ್ನ ಮಾಡಲು ಅರ್ಹ ಅಕೌಂಟೆಂಟ್ಗಳು ತಮ್ಮ ಸ್ಕಿಲ್ಗಳನ್ನು ವೃದ್ಧಿಸಿಕೊಳ್ಳುವ ಅಗತ್ಯವಿರುತ್ತೆ. ಉದಾಹರಣೆಗೆ, ಭವಿಷ್ಯದಲ್ಲಿ ಕಾರ್ಬನ್ ಎಣಿಕೆಯಲ್ಲಿ ಪರಿಣಿತರಾಗಿರಬೇಕು, ಹವಾಮಾನ ಬದಲಾವಣೆಗೆ ಸಂಬಂಧಿಸಿದ ಭೌತಿಕ ಮತ್ತು ಪರಿವರ್ತನೆಯ ಅಪಾಯಗಳನ್ನು ಗುರುತಿಸೋದು ಮತ್ತು ವಿಶಾಲವಾದ ESG ಮಾನದಂಡಗಳ ಮೇಲೆ ಪ್ರಗತಿಯನ್ನ ಟ್ರ್ಯಾಕ್ ಮಾಡುವುದು, ಇಂತಹ ಅನೇಕ ಕೌಶಲ್ಯವುಳ್ಳ ವಿಷಯಗಳ ಪರಿಣತಿ ಹೊಂದಿದ ಅಕೌಂಟೆಂಟ್ಗಳ ಅವಶ್ಯಕತೆಯೂ ಇದೆ. ಹಾಗೆ ಇದರ ಅನಿವಾರ್ಯವೂ ಇದೆ. ಮಾಹಿತಿಯನ್ನ ಸುರಕ್ಷಿತವಾಗಿರಿಸುವ ಮತ್ತು ಸಂಗ್ರಹಿಸುವ ಸಾಮರ್ಥ್ಯಕ್ಕೆ ಬಂದಾಗ, ಅಕೌಂಟೆಂಟ್ಗಳು ತಮ್ಮ ವ್ಯವಹಾರಗಳು, ಕಾರ್ಯವಿಧಾನಗಳು ಮತ್ತು ಆಂತರಿಕ ನಿಯಂತ್ರಣಗಳನ್ನು ಸುಧಾರಿಸಲು ಮತ್ತು ಮಾಹಿತಿ ಸಂಗ್ರಹಣೆ ಹಾಗೂ ವಿಶ್ಲೇಷಣೆಯನ್ನ ಸುಧಾರಿಸಲು ಸಹಾಯ ಮಾಡಬೇಕಾಗತ್ತೆ. ಇದು ಮಾಹಿತಿಯ ಗುಣಮಟ್ಟ ಮತ್ತು ವಿಶ್ವಾಸಾರ್ಹತೆಯ ಹಣಕಾಸಿನ ಮಾಹಿತಿಯನ್ನ ವರದಿಗೆ ಸಮಾನವಾಗಿರುತ್ತೆ. ಪ್ರತಿಯೊಂದು ವಲಯದಲ್ಲೂ ಇಂತಹ ವೃತ್ತಿಪರರ ಕೌಶಲ್ಯಯುಕ್ತ ಅಕೌಂಟೆಂಟ್ಗಳ ಬೇಡಿಕೆ ಹೆಚ್ಚಾಗಿದೆ. ಅಂದರೆ ಸ್ಕಿಲ್ ಅಕೌಂಟೆಂಟ್ಗಳ ಬೇಡಿಕೆ, ಸ್ಪೆಷಲೈಸೇಷನ್ ಅಕೌಂಟೆಂಟ್ಸ್ಗಳ ಬೇಡಿಕೆ ಹೆಚ್ಚಾಗಿದೆ. ಸಂಸ್ಥೆಗಳು ಸ್ಥಾಪಿತ ವೃತ್ತಿಪರರನ್ನ ಉನ್ನತೀಕರಿಸುವಲ್ಲಿ ಹೂಡಿಕೆ ಮಾಡಬೇಕಾದ ಅನಿವಾರ್ಯತೆ ಇದೆ. ಲೆಕ್ಕ ಪರಿಶೋಧಕ ಪ್ರಕ್ರಿಯೆಯನ್ನ ಹೆಚ್ಚು ತಡೆರಹಿತ ಮತ್ತು ಪರಿಣಾಮಕಾರಿಯಾಗಿ ಮಾಡುವ ಸಲುವಾಗಿ ಅನೇಕ ರೀತಿಯ ಲೆಕ್ಕ ಪರಿಶೋಧಕ ತಂತ್ರಜ್ಞಾನಗಳನ್ನು ಪರಿಚಯಿಸಲಾಗಿದೆ. ಕ್ಲೌಡ್ನಲ್ಲಿ ಕೆಲಸ ಮಾಡೋದು ತಂತ್ರಜ್ಞಾನದ ಅತ್ಯಂತ ದೊಡ್ಡ ಬೆಳವಣಿಗೆ. ಕ್ಲೌಡ್ನಲ್ಲಿ ಮಾಹಿತಿ ಮತ್ತು ಸಂಸ್ಕರಣೆಗೆ, ಅದರಲ್ಲಿರುವ ಸಂಪನ್ಮೂಲಗಳಿಗೆ, ರಿಸೋರ್ಸ್ ವೇಗವಾಗಿ ಪ್ರವೇಶ ನೀಡುತ್ತೆ. ಹಾಗೆ ಮಾಹಿತಿಯನ್ನು ನಿರಂತರವಾಗಿ ಪರಿಷ್ಕರಿಸುತ್ತಿರುವ ಸಂದರ್ಭದಲ್ಲಿ ಕ್ಲೌಡ್ ಆಧಾರಿತ ಸಿಸ್ಟಮ್ನ ಮಹತ್ವದ ಪ್ರಯೋಜನವಾಗಿದೆ. ಅಕೌಂಟೆಂಟ್ಗಳು ಮತ್ತು ಅವರ ಗ್ರಾಹಕರು ಮಾಹಿತಿಯನ್ನ ಪರೀಕ್ಷಿಸಿ ಮತ್ತು ಅತ್ಯಂತ ನವೀಕೃತ ಮಾಹಿತಿಯ ಆಧಾರದ ಮೇಲೆ ತಮ್ಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಈ ತಂತ್ರಜ್ಞಾನ ಅನುವು ಮಾಡಿಕೊಡುತ್ತೆ. ಮತ್ತೊಂದು ತಂತ್ರಜ್ಞಾನ ಅಂದರೆ ಬ್ಲಾಕ್ ಚೈನ್ ಟೆಕ್ನಾಲಜಿ. ಬಳಕೆದಾರರಿಂದ ಬಳಕೆದಾರರ ನೆಟ್ವರ್ಕ್ನಲ್ಲಿ ಕಂಪ್ಯೂಟರ್ನಲ್ಲಿ ದಾಖಲಿಸುವ ಕ್ರಿಪ್ಟೋ ಕರೆನ್ಸಿಯ ಕಾರ್ಯವನ್ನ ನಿಯಂತ್ರಿಸುವಲ್ಲಿ ಬ್ಲಾಕ್ ಚೈನ್ ತಂತ್ರಜ್ಞಾನ ಸಹಾಯ ಮಾಡುತ್ತೆ. ಅಕೌಂಟಿಂಗ್ ಟುಡೇ ಪ್ರಕಾರ ಅಕೌಂಟಿಂಗ್ಗಾಗಿ ಬ್ಲಾಕ್ ಚೈನ್ನ ಹೊಸ ರೀತಿಯ ಲೆಕ್ಕಪತ್ರ ದೊಡ್ಡ ಭರವಸೆಯಾಗಿದೆ. ಇದನ್ನ ನಿರಂತರವಾಗಿ ಪರಿಷ್ಕರಿಸಬಹುದಾಗಿದ್ದು, ಮಾಹಿತಿಗೆ ಯಾವುದೇ ರೀತಿಯ ಹಾನಿಯಾಗುವ ಅಥವಾ ಅಪಾಯವಿಲ್ಲವೆಂದು ದೃಢೀಕರಿಸಲ್ಪಟ್ಟಿದೆ.
ಅನೇಕ ಅಕೌಂಟಿಂಗ್ ಕೆಲಸಗಳು ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಗೂ ಸ್ವಯಂ ಚಾಲಿತ ತಂತ್ರಜ್ಞಾನವನ್ನು ಹೊಂದಿದ್ರೂ ಸಹ ಅವು ಪರಿಣತಿ ಹೊಂದಿರುವ ಅಕೌಂಟೆಂಟ್ಗಳಿಗೆ ಎಂದಿಗೂ ಸಾಟಿಯಲ್ಲ ಅನ್ನೋದನ್ನ ಅಕೌಂಟಿಂಗ್ ಟುಡೇ ಹೇಳುತ್ತೆ. ಅಕೌಂಟೆಂಟ್ಗಳು ವ್ಯವಹರಿಸುವ ರೀತಿಯಲ್ಲೇ ಗ್ರಾಹಕರ ಸಮಸ್ಯೆಗಳನ್ನ ತನ್ನದೇ ರೀತಿಯಲ್ಲಿ ತಂತ್ರಜ್ಞಾನವು ಪರಿಹರಿಸಲು ಎಂದಿಗೂ ಸಾಧ್ಯವಿಲ್ಲ. ಅಕೌಂಟೆಂಟ್ಗಳು ಕೇವಲ ಆರ್ಥಿಕ ತಜ್ಞರಾಗಿ ಕೆಲಸ ಮಾಡುವ ಬದಲು ಸುಧಾರಿತ ಕೌಶಲ್ಯ ಪಡೆದು ವಾಣಿಜ್ಯ ವ್ಯಾಪಾರ ಸಲಹೆಗಾರರಾಗಿ ಮತ್ತು ಕಾರ್ಯನಿರ್ವಹಿಸಲು ಈ ತಂತ್ರಜ್ಞಾನ ಸಹಾಯ ಮಾಡುತ್ತೆ. ಇಂದಿನ ವಿಡಿಯೋದಲ್ಲಿ ನೀವು ಸಾಕಷ್ಟು ವಿಷಯಗಳನ್ನು ತಿಳಿದುಕೊಂಡ್ರಿ ಹಾಗೂ ಆನಂದಿಸಿದ್ದೀರಿ ಅಂತ ಭಾವಿಸ್ತೇನೆ. ಈ ಕೋರ್ಸ್ನಲ್ಲಿ ಇನ್ನು ಇದೇ ರೀತಿಯ ನಿಖರವಾದ ಮಾಹಿತಿ ವಿಷಯವನ್ನ ನಾವು ನಿಮ್ಮ ಮುಂದೆ ತರಲಿದ್ದೇವೆ. ನಿಮ್ಮ ಸಲಹೆ ಸೂಚನೆಗಳು ನಮಗೆ ಅತ್ಯಮೂಲ್ಯ. ಪ್ರತಿದಿನ ಅದ್ಭುತವಾದ ವಿಷಯವನ್ನ ತಲುಪಿಸಲು ನಮಗೆ ಸಹಾಯ ಮಾಡುತ್ತೆ. ಈ ಲಿಂಕನ್ನು ನಿಮ್ಮ ಎಲ್ಲ ಸ್ನೇಹಿತರು, ಕುಟುಂಬದವರು ಮತ್ತು ಸಹೋದ್ಯೋಗಿಗಳೊಂದಿಗೆ ಹಂಚಿಕೊಳ್ಳಿ. ಉತ್ತಮ ಕೌಶಲ್ಯ, ಸಂವಹನ ಮತ್ತು ನಿಮ್ಮ ವೃತ್ತಿಯಲ್ಲಿ ಯಶಸ್ಸು ಸಿಗಲು Finverse ಅನ್ನ ನೋಡಲು ಮರೆಯದಿರಿ. ಮತ್ತೆ ಇನ್ನೊಂದು ವಿಷಯದ ಕುರಿತಾದ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.